ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2024-25ನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರದ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2024-25ನೇ ಸಾಲಿನ ಪ್ರೀ ಸ್ಕೂಲ್, ಎಲ್ಕೆಜಿ, ಯುಕೆಜಿ, 1ನೇ ತರಗತಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advanced computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗಾಗಿ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ, ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ 8722776567, 9164976866 ಮೊಬೈಲ್ ಸಂಖ್ಯೆ ಮತ್ತು 081542515115 ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ಮುಖ್ಯ ಶಿಕ್ಷಕರ ವಿರುದ್ಧ ಬಿಇಓ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ ಪೋಷಕರು ಮತ್ತು ವಿದ್ಯಾರ್ಥಿಗಳು. ಚಿಂತಾಮಣಿ ತಾಲೂಕಿನ ಹಿರೇಕಟ್ಟಿಗೇನಹಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಜೆ.ಕೆ. ಶ್ರೀಧರ್ ಬಾಬುರವರನ್ನು ವರ್ಗಾವಣೆ ಮಾಡುವಂತೆ ಕೋರಿ ಚಿಂತಾಮಣಿ ನಗರದ ಬಿಇಒ ಕಚೇರಿ ಮುಂದೆ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಪ್ರತಿಭಟನೆ ಮಾಡಿದ ಘಟನೆ ನಡೆಯಿತು. ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಮಕ್ಕಳ ಪೋಷಕರಾದ ವೀಣಾ, ರೂಪಾ, ಪ್ರೇಮ, ಶಶಿಕಲಾ, ಸತೀಶ್, ಮುರಳಿ ಸೇರಿದಂತೆ ಮತ್ತಿತರರು ಮುಖ್ಯ ಶಿಕ್ಷಕರ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಮುಖ್ಯ ಶಿಕ್ಷಕರಾದ ಜೆ.ಕೆ. ಶ್ರೀಧರ್ ಬಾಬುರವರು ಶಾಲೆಯಲ್ಲಿ ಉತ್ತಮ ಪಾಠ ಪ್ರವಚನಗಳನ್ನು ಮಾಡುತ್ತಿರುವ ಸಹ ಶಿಕ್ಷಕರಿಗೆ ಮಾನಸಿಕ ಒತ್ತಡ ನೀಡುವುದರ ಜೊತೆಗೆ ವಿದ್ಯಾರ್ಥಿಗಳ ಮುಂದೆ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಿರುವುದರಿಂದ ಅವರೆಲ್ಲರೂ ವರ್ಗಾವಣೆ ಮುಂದಾಗಿರುವುದರಿಂದ ಮಕ್ಕಳ ಭವಿಷ್ಯಕ್ಕೆ ತೊಂದರೆಯಾಗಿದೆ ಎಂದು ಪೋಷಕರು ಆರೋಪಿಸಿದರು. ಮುಖ್ಯ ಶಿಕ್ಷಕ ಮಾಡುವ ಪಾಠ ಪ್ರವಚನಗಳು ವಿದ್ಯಾರ್ಥಿಗಳಿಗೆ ಅರ್ಥವಾಗುತ್ತಿಲ್ಲ. ಜೊತೆಗೆ ಪ್ರತಿದಿನ ಹನ್ಸ್ ಎಂಬ ಮಾದಕ ವಸ್ತು ಸೇವಿಸಿ ಶಾಲೆಗೆ ಬರುತ್ತಾರೆ. ತರಗತಿಯಲ್ಲಿ ಪಾಠ ಪ್ರವಚನ ಮಾಡುವುದಕ್ಕಿಂತ ಅನಾವಶ್ಯಕ ವಿಷಯಗಳನ್ನು ಚರ್ಚಿಸುತ್ತಾರೆ. ಸರ್ಕಾರ ನಿಗದಿಪಡಿಸಿರುವ ಶುಲ್ಕ 85 ರೂಗಳಾದರೆ 120 ರೂಗಳನ್ನು ಪಡೆದುಕೊಂಡಿದ್ದಾರೆ. ಶಾಲೆಯಲ್ಲಿ ಪ್ರವಾಸಕ್ಕೆ ಹೋಗಲು ಅನುಮತಿ ನೀಡುವುದಿಲ್ಲ. ಇಂತಹ ಹಲವು ತೊಂದರೆಗಳಿಂದ ವಿದ್ಯಾರ್ಥಿಗಳಿಗೆ ತೊಂದರೆಯಾದರೆ ಶಿಕ್ಷಕರು ಸಹ ಬೇಸತ್ತು ವರ್ಗಾವಣೆ ಮಾಡಿಕೊಂಡಿದ್ದು ಮಕ್ಕಳಿಗೆ ತೀವ್ರ ತೊಂದರೆಯಾಗಿದೆ ಎಂದು ಪೋಷಕರು ದೂರಿದರು.
ಇನ್ನು ವಿಷಯ ತಿಳಿದು ಪ್ರತಿಭಟನಾ ಸ್ಥಳಕ್ಕೆ ಬಂದ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಉಮಾದೇವಿರವರು, ಶಾಲೆಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ವಿಜ್ಞಾನ ವಿಭಾಗದ ಶಿಕ್ಷಕರು ಈಗಾಗಲೇ ನಡೆದ ಕೌನ್ಸಿಲಿಂಗ್ನಲ್ಲಿ ಬೇರೆ ಕಡೆ ವರ್ಗಾವಣೆಯಾಗಿದ್ದಾರೆ ಹಾಗೂ ಶಾಲೆಯಲ್ಲಿ ಹಾಲಿ ಕೆಲಸ ನಿರ್ವಹಿಸುತ್ತಿರುವ ಮುಖ್ಯ ಶಿಕ್ಷಕರು ಸಹ ವರ್ಗಾವಣೆಯಾಗಿದ್ದಾರೆ ಎಂದು ಹೇಳಿದರು. ಇದಕ್ಕೆ ಪಟ್ಟು ಹಿಡಿದ ವಿದ್ಯಾರ್ಥಿಗಳು ಹಾಗೂ ಪೋಷಕರು, ಯಾವುದೇ ಕಾರಣಕ್ಕೂ ಮುಖ್ಯ ಶಿಕ್ಷಕರು ನಮ್ಮ ಬಗ್ಗೆ ಬೇಕಾಗಿಲ್ಲ, ಆದರೆ ವಿಜ್ಞಾನದ ವಿಭಾಗದ ಶಿಕ್ಷಕರು ನಮ್ಮ ಶಾಲೆಯಲ್ಲಿ ಮುಂದುವರಿಯಬೇಕು ಎಂದು ಕೋರಿದಾಗ ಬಿಇಒ ಉಮಾದೇವಿರವರು, ವರ್ಗಾವಣೆಗೂ ನಮಗೂ ಯಾವುದೂ ಸಂಬಂಧವಿಲ್ಲ, ಇಂತಹ ಶಿಕ್ಷಕರೇ ಬೇಕೆಂದು ಕೇಳಿದರೆ ಅಂಥವರು ನೇಮಕ ಮಾಡಲಿಕ್ಕೂ ಆಗಲ್ಲ, ಬರುವ ಶಿಕ್ಷಕರು ಉತ್ತಮ ಪಾಠ ಪ್ರವಚನ ಮಾಡುತ್ತಾರೆ ಎಂದು ಹೇಳಿ ಮನವಿ ಸ್ವೀಕರಿಸಿದ ನಂತರ ಪ್ರತಿಭಟನಾಕಾರರು ಅಲ್ಲಿಂದ ತೆರಳಿದರು.
ನಮಸ್ತೆ, ನನ್ನ ಹೆಸರು ಶಶಿಕಲಾ. ನಮ್ಮ ಹುಡುಗಿ 10th class, ನನ್ನ ಮಗಳು. ಅದಕ್ಕೆ ನಾನು ಬಂದಿದ್ದೀನಿ. ಅವರು ಮಾಸ್ಟ್ರೆಲ್ಲ ಹೋಗ್ತಾ ಇದ್ದಾರೆ ಅಂತ. ಹೆಡ್ ಮಾಸ್ಟ್ರು ಸರಿ ಇಲ್ಲ, ಸ್ಕೂಲಲ್ಲೇ ಅನ್ಸಾಕ್ತಾರೆ ಮತ್ತು ಬೀಡಿ ಸಿಗರೇಟು ಅದೆಲ್ಲ ಆ ಥರ ಎಲ್ಲ ಮಾಡ್ತಾರೆ. ಇವಾಗ ಗುರುಗಳೇ ಹಂಗೆ ಮಾಡಿದ್ರೆ ಇನ್ನು ಮಕ್ಳು ಹೆಂಗಿರ್ತಾರೆ ಅಂತ ನಾವೆಲ್ಲ ಬಂದಿದ್ದೀವಿ. ನನ್ನ ಮಗ 10th class, ಅವನಿಗೆ ಸ್ವಲ್ಪ ಕೈ ಏಟಾಗಿತ್ತು. ಆವಾಗ ಹೇಳಿದ್ರು, ನಾನು ಮನೇಲಿ ನೀವು ಟ್ರೀಟ್ಮೆಂಟ್ ಕೊಡಿ, ನಾನು ಇದು ಎಕ್ಸಾಮ್ಗೆ ಕೂರಿಸ್ತೀನಿ ಅಂತ ಹೇಳ್ಬಿಟ್ಟು ಎಕ್ಸಾಮ್ ಕೂರಿಸಿಲ್ಲ. ಮತ್ತು ಬೇರೆಯವ್ರನ್ನ, ನಮ್ಮ ಯಜಮಾನ್ರು SMC ಅಧ್ಯಕ್ಷರಾಗಿದ್ದರು ಸ್ಕೂಲಲ್ಲಿ, ಅವ್ರಿಗೆ ಹೇಳ್ದಿರನೇ ಅವ್ರನ್ನ ಕ್ಯಾನ್ಸಲ್ ಮಾಡಿಬಿಟ್ರು. ಯಾಕಂದರೆ ನಮ್ಮ ಸ್ಕೂಲಲ್ಲಿ ಏನೇನು ನಡೆಯುತ್ತೆ ಅಂತ ಎಲ್ಲರೂ ಎಲ್ಲ ಕೇಳ್ತಾಯಿದ್ರು ನಮ್ಮ ಯಜಮಾನ್ರು. ಅದಕ್ಕೆ ಅವ್ರನ್ನ ಇದು ಮಾಡಿಬಿಟ್ಟು ಅವ್ರಿಗೆ ಹೇಳ್ದಿರನೇ ಅವ್ರನ್ನ ತೆಗೆದ್ಬಿಟ್ಟು ಬೇರೆಯವ್ರನ್ನ ಹಾಕ್ಕೊಂಡಿದ್ದಾರೆ. ಅವರು ಹೆಡ್ ಮಾಸ್ಟ್ರ್ ಕಡೆ ಅವ್ರಿಗೆ ಸಪೋರ್ಟು. ಅದಕ್ಕೆ ಇವಾಗ ಅದೆಲ್ಲ ಹೋಗಲಿ, ನಮಗೆ ಮಾಸ್ಟ್ರು ಕರೆಕ್ಟಾಗಿ ಹೇಳ್ಕೊಡೋ ಮಾಸ್ಟ್ರನ್ನೆಲ್ಲ ಕ್ಯಾನ್ಸಲ್ ಮಾಡಿದ್ರೆ ಅವರೆಲ್ಲ ಬರಬೇಕು ಸ್ಕೂಲ್ಗೆ. ಅದು ಅಲ್ಲಿಗಂಟ ನಾವೆಲ್ಲ ಪೇರೆಂಟ್ಸು ಮತ್ತು ಚಿಲ್ಡ್ರನ್ಸ್ ಎಲ್ಲ ಇಲ್ಲೇ ಇರ್ತೀವಿ.
ನನ್ನ ಹೆಸರು ವೀಣಾ ಅಂತ. ಹಿರೇಕಟ್ಗೆನಹಳ್ಳಿ ಸ್ಕೂಲ್ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ಒಳ್ಳೆ ಟೀಚರ್ಸ್ ಇದ್ದರು, ಹೆಡ್ ಮಾಸ್ಟರ್ ಸರಿ ಇಲ್ಲ ಅಂತ ಎಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. SSLC ಮಕ್ಕಳು ಪರ್ಸೆಂಟೇಜ್ 99% ತೆಗೀತಾ ಇದ್ದಾರೆ ಮಕ್ಕಳು. ಈಗ ಸೆಂಟ್ರಲ್ ಬಿಟ್ಬಿಟ್ಟು ಹೋದರೆ ಯಾರು ಪಾಠ ಚೆನ್ನಾಗಿ ಮಾಡ್ತಾರೆ ಮಕ್ಕಳಿಗೆ? ಆದ್ದರಿಂದ ನಾವು ಇಲ್ಲಿಗೆ ಬಂದಿದ್ದೀವಿ ಸ್ಟ್ರೈಕ್ ಮಾಡೋದಕ್ಕೆ. ನಮಗೆ ಹೆಡ್ ಮಾಸ್ಟ್ರು ಬೇಡ, ಇರೋ ಟೀಚರ್ಸೇ ಬೇಕು ಅಂತ. ಮತ್ತು ಅನ್ಸು ವಿಮಲ್ಲು ಎಲ್ಲ ಸ್ಕೂಲ್ಗೆ ತಗೊಂಬರ್ತಾರಂತೆ. ಮಕ್ಕಳಿಗೆ ಹೇಳ್ಕೊಡ್ರೋ ಟೀಚರ್ಸೇ ಈ ಥರ ಮಾಡಿದ್ರೆ ಮಕ್ಕಳು ಅದೇ ಥರ ಮಾಡ್ತಾರೆ ಮತ್ತೆ. ಆದ್ದರಿಂದ ನಾವು ನ್ಯಾಯ ಬೇಕು ಅಂತ ಇಲ್ಲಿಗೆ ಬಂದಿದ್ದೀವಿ.
ಏನ್ ಹೆಸರು ಅವ್ರದ್ದು?
ಮುಖ್ಯ ಶಿಕ್ಷಕರಿಂದ ನಿಮ್ಗೆ ಏನು
ಒಳ್ಳೆ ಟೀಚರ್ಸ್ ಇದ್ದಾರೆ, ಪಾಠ ಮಾಡ್ತಾ ಇದ್ರು ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಅವ್ರದನ್ನೇ ದೌರ್ಜನ್ಯ ಮಾಡ್ತಾರಂತೆ. ಮತ್ತೆ ಅನ್ಸು ಮತ್ತೆ ಫ್ಯಾಮಿಲಿ ಮ್ಯಾಟ್ರೆಲ್ಲ ತೆಗಿತಾರಂತೆ ಸ್ಕೂಲುಗಳಲ್ಲಿ, ಅವ್ರ ಫ್ಯಾಮಿಲಿ ಬಗ್ಗೆ ಹೇಳ್ತಾರಂತೆ. ಅದೆಲ್ಲ ಅವಶ್ಯಕತೆ ಇರುತ್ತಾ? ಪಾಠ ಮಾಡಬೇಕು. ಮತ್ತೆ ಸುಮ್ಮನೆ ಹೊಡಿತಾರಂತೆ ಮಕ್ಕಳನ್ನ ಆ ಥರ ಎಲ್ಲ.
ಅವ್ರ ಹೆಸರೇನು ಮೇಡಮ್?
ಎಲ್ಲಿ ಬರೋದು ಈ
ಶ್ರೀಧರ್ ಬಾಬು ಅಂತ ಹೆಸರು.
ಶಾಲೆ? ಶಾಲೆ ಎಲ್ಲಿ ಬರುತ್ತೆ?
ಹಿರೇಕಟ್ಗೆನಹಳ್ಳಿ ಬರುತ್ತೆ. ಶ್ರೀಧರ್ ಬಾಬು.
HM ಈಗಿರೋ HM ಅವರಾ? ಫಸ್ಟ್ ಇದ್ದಿದ್ದು ಯಾರು?
ಫಸ್ಟ್ ಇದ್ದಿದೆ ಬಾನು ಅಂತ ಯಾರೋ ಇದ್ರಂತೆ. ಅವಾಗ ಮತ್ತೆ 150 ಏನೋ ಇತ್ತು ಮಕ್ಕಳು, ಇವಾಗ 90ಕ್ಕೆ ಬಂದಿದ್ರೆ ಸ್ಟ್ರೆಂತು. ಸರ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಹಿಂಗೆ ಆಗ್ತಾ ಇದೆ ಅದಕ್ಕೆ.
ಹಿಂದೆ ಹೋಗಿ, ಹಿಂದೆ ಹೋಗಿ. ಈ ಕಡೆ ಬರೋ.
ಮಾರ್ಕ್ಸ್ ಎಲ್ಲ ಪರ್ಸೆಂಟೇಜ್ ಎಲ್ಲ ಕಮ್ಮಿ ಬರುತ್ತೆ. ಆದರೆ ನಿಮ್ಗೆ ಅದೇ ಶಿಕ್ಷಕರು.
ಎಷ್ಟು ಒಬ್ಬರೇ ಅಲ್ವಾ ಟ್ರಾನ್ಸ್ಫರ್ ಆಗಿರೋದು?
ಸಹ ಇದ್ದಾರೆ.
ಅಲ್ಲ, ಈಗ ಸದ್ಯಕ್ಕೆ ಆದಿನಾರಾಯಣಪ್ಪ ಒಬ್ಬರೇ ಅಲ್ವಾ? ಇನ್ಯಾರಾಗಿದ್ದಾರೆ? ವಾಪಸ್ ಆಗಲ್ಲಮ್ಮ, ವಾಪಸ್ ಅವರೇ ಅರ್ಜಿ ಹಾಕೊಂಡು ಅವರೇ ವರ್ಗಾವಣೆ ತಗೊಂಡಿರೋದು, ಇಲಾಖೆ ಮಾಡಿರೋದಲ್ಲ. ನನಗೆ ಟ್ರಾನ್ಸ್ಫರ್ ಬೇಕು ಅಂತ ಬಯಸಿ ಅವ್ರು ಆನ್ಲೈನ್ ಮುಖಾಂತರ ಅರ್ಜಿ ಹಾಕೊಂಡು ಕೌನ್ಸಿಲಿಂಗಲ್ಲಿ ಪ್ಲೇಸ್ ಆಯ್ಕೆ ಮಾಡ್ಕೊಂಡಿದ್ದಾರೆ.
ಅವ್ರು ಇಷ್ಟಪಟ್ಟು ಹೋಗಿರೋದು, ಇಷ್ಟಪಟ್ಟು ಹೋಗಿರೋದು ಅಂತ.
ನಾವೆಂಗೆ ವಾಪಸ್ ತರಕ್ಕಾಗಿರೋದು? ಯಾರು ಬಲವಂತವಾಗಿ ಏನೋ ಸಮಸ್ಯೆ ಇದ್ದು ಅಥವಾ ದೂರ ಇದ್ದು ಕಳ್ಸಿರೋದಲ್ಲ, ಅವರೇ ಇಚ್ಛೆಪಟ್ಟು ಆನ್ಲೈನಲ್ಲಿ ಅರ್ಜಿ ಹಾಕೊಂಡು ಅವ್ರ ವರ್ಗಾವಣೆ ತಗೊಂಡಿರೋದು. ಅದನ್ನ ರದ್ದು ಮಾಡೋಕ್ಕಾಗಲ್ಲ.
ಹೆಡ್ ಮಾಸ್ಟರ್ ಮಾಡ್ತಾ ಇದ್ದಾರೆ ನಮ್ದು.
ಆಯ್ತಪ್ಪ, ಹೆಡ್ ಮಾಸ್ಟರ್ ಕೂಡ ಟ್ರಾನ್ಸ್ಫರ್ಗೆ ಹಾಕೊಂಡಿದ್ದಾರೆ. 9ನೇ ತಾರೀಕು ಕೌನ್ಸಿಲಿಂಗ್ ಇದೆ, ಮೇ ಬಿ ಅವರು ಹೋಗ್ಬೋದು.
ಅಲ್ಲಿ ಹೋಗಿ.
ಅವ್ರದ್ದು ಕೌನ್ಸಿಲಿಂಗ್ ಇದೆ 9ನೇ ತಾರೀಕು, ಆಗಸ್ಟ್ 9ನೇ ತಾರೀಕು ಮುಖ್ಯ ಶಿಕ್ಷಕರದ್ದು ಕೂಡ ಕೌನ್ಸಿಲಿಂಗ್ ಇದೆ.
ಬೇರೆ ವ್ಯವಸ್ಥೆ
ಅವರು ವರ್ಗಾವಣೆಗೆ ಅರ್ಜಿ ಹಾಕೊಂಡಿದ್ದಾರೆ.
ಮ್ಯಾಥ್ಸ್ ಕನ್ನಡ ಸರ್ ಎಲ್ಲ ಹೋಗಿದ್ದಾರೆ.
ಯಾವ್ದು ಡಿವಿಷನಲ್ ಹಾಕೊಂಡಿದಾರ? ಸರ್ಕಾರಿ ನೌಕರಿಯಲ್ಲಿ ವರ್ಗಾವಣೆ ಅನ್ನೋದು ಅವ್ರು ಯಾರು ಬೇಕಾದ್ರೂ ಬಯಸ್ಬೋದು. ನನಗೆ ಬೇಕಾದಾಗ ನಾನು ಟ್ರಾನ್ಸ್ಫರ್ ತಗೋಬೋದು, ಟೀಚರ್ಸ್ಗೆ ಬೇಕಾದಾಗ ಟೀಚರ್ಸ್ ತಗೋಬೋದು. ಅರ್ಥ ಆಯ್ತಾ? ಅವರೇ ಅರ್ಜಿ ಹಾಕೊಂಡು ಅವರೇ ಸ್ಥಳ ಸಿಕ್ಕಿದಾಗ ಹೋಗ್ಬೋದು. ಅದು ಸರ್ಕಾರಿ ನೌಕರಿಯಲ್ಲಿ ಎಲ್ರಿಗೂ ಸಹ ಅದು ಅವಕಾಶ ಇದೆ. ಅದೇ ಥರ ಟೀಚರ್ಸು ಸಹ ಹೆಡ್ ಮಾಸ್ಟ್ರು ಸಹ ಹೋಗೋದಕ್ಕೆ ಅವಕಾಶ ಇದೆ, ಹೋಗ್ಬೋದು. ಬಟ್ ನೀವು ಮುಖ್ಯ ಶಿಕ್ಷಕರದ್ದು ಸಮಸ್ಯೆ ಅಂತ ಹೇಳಿರೋದ್ರಿಂದ ಅವರು ಸಹ ವರ್ಗಾವಣೆಗೆ ಅರ್ಜಿ ಹಾಕೊಂಡಿದ್ದಾರೆ. ಆಗಸ್ಟ್ 9ನೇ ತಾರೀಕು ಅವರಿಗೆ ಕೌನ್ಸಿಲಿಂಗ್ ಇದೆ ರಾಜ್ಯ ಹಂತದ್ದು. ಸೊ ಅದರಲ್ಲಿ ಅವ್ರಿಗೆ ಸ್ಥಳ ಸಿಕ್ಕಿದ್ರೆ ಅವರು ಹೋಗುವಂತ ಅವಕಾಶ ಇರ್ಬೋದು.
ಇವಾಗ ಮ್ಯಾಥ್ಸ್ ಟೀಚರ್ ಇಲ್ಲ, ಮತ್ತೆ ಯಾರು ಇರ್ತಾರೆ?
ಅಲ್ಲ, ವರ್ಗಾವಣೆಯಾದಾಗ ಟೀಚರ್ಸ್ ಖಾಲಿ ಆಯ್ತು ಅಂತಂದ್ರೆ ಅದಕ್ಕೆ ಗೆಸ್ಟ್ ಟೀಚರ ನಿಯೋಜನೆ ಕೊಡೋದ, ಟೀಚರ್ ರಿಲೀವ್ ಆದ್ಮೇಲೆ ಪರ್ಯಾಯ ವ್ಯವಸ್ಥೆ ಮಾಡೋಣ. ಟೀಚರ್ ಇಲ್ದಿರ ಯಾವ ಸ್ಕೂಲು ಇರೋದಿಲ್ಲ, ಆಯ್ತಾ? ಟ್ರಾನ್ಸ್ಫರ್ ಆದಾಗ ಆ ಪ್ಲೇಸ್ಗೆ ಗೆಸ್ಟ್ ಟೀಚರ್ ಕೊಡ್ತೀವಿ, ಅಥವಾ ಗೆಸ್ಟ್ ಟೀಚರ್ ಸಿಕ್ಕಿಲ್ಲ ಅಂತಂದ್ರೆ ಬೇರೆ ಟೀಚರ್ನ ನಿಯೋಜನೆ ಮಾಡೋಣ. ನನಗೆ ಅದೇ ಟೀಚರ್ ಬೇಕು, ಇದೇ ಟೀಚರ್ ಬೇಕು ಅಂತ ಹೇಳೋದಕ್ಕೆ, ಉಳಿಸ್ಕೊಳ್ಳೋದಕ್ಕೆ ಇದು ಖಾಸಗಿ ಶಾಲೆ ಅಲ್ಲ, ಸರ್ಕಾರಿ ಶಾಲೆ.
ಟೀಚರ್ನ ನಾವು ಟ್ರಾನ್ಸ್ಫರ್ ಮಾಡಿಲ್ಲ.
ಸರ್ಕಾರಿ ಶಾಲೆಯಲ್ಲಿ ಸರ್ಕಾರಿ ನೌಕರರು ಯಾವಾಗ ಬೇಕಾದ್ರೂ ಬಯಸಿ ವರ್ಗಾವಣೆ ಹೋಗ್ಬೋದು. ನೀವು ಪಾಠ ಚೆನ್ನಾಗಿ ಮಾಡ್ತಾರೆ ಅಂತ ಅಭಿಮಾನದಿಂದ ಶಿಕ್ಷಕರ ಮೇಲೆ ಕೇಳ್ತೀರಾ, ಆದ್ರೆ ಟೀಚರ್ ಇವಾಗ ಬಯಸಿ ಹೋಗ್ತಾ ಇರೋದಕ್ಕೆ ಯಾರು ಏನು ಮಾಡಕ್ಕಾಗಲ್ಲ, ಆಯ್ತಾ?
ಟೀಚರ್ನ ಡಿಪಾರ್ಟ್ಮೆಂಟ್ ಇದು ಮಾಡಿಲ್ಲಪ್ಪ, ಟ್ರಾನ್ಸ್ಫರ್ ಮಾಡಿಲ್ಲ, ಹೇಳಿಲ್ಲ.
ಅವರೇ ಅರ್ಜಿ ಹಾಕೊಂಡು ಹೋಗಿರೋದು. ಇಲಾಖೆ ಯಾರು ಹೋಗು ಅಂತ ಹೇಳಿಲ್ಲ. BEO ಅಥವಾ DDPI ಅವರು ನೀವು ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗಿ ಅಂತ ಹೇಳಿಲ್ಲ. ಅಥವಾ ನಿಮ್ಮ SDMC ಅವರ ನೀವಾಗ್ಲಿ ಯಾರೂ ಪಬ್ಲಿಕ್ ಆಗ್ಲಿ ಯಾರ್ದು ಪಬ್ಲಿಕ್ ಇಂಟ್ರೆಸ್ಟ್ ಇಂದ ಆ ಥರ ಹೋಗಿಲ್ಲ. ಅವರೇ ಸ್ವಂತ ಇಚ್ಛೆಯಿಂದ ಹೋಗಿರೋದಕ್ಕೆ ಅವ್ರಿಗೆ ಅವಕಾಶ ಇದೆ ಸರ್ಕಾರಿ ನೌಕರಿಯಲ್ಲಿ, ಅರ್ಥ ಆಯ್ತಾ? ಸೊ ಅದೇ ಟೀಚರ್ ಬೇಕು ಅಂತ ನೀವು ಪಾಠ ಚೆನ್ನಾಗಿ ಮಾಡ್ತಾರೆ ಅಂತ ಕೇಳೋದ್ರಲ್ಲಿ ಅರ್ಥ ಇದೆ, ಆದ್ರೆ ಉಳಿಸ್ಕೊಳಕ್ ಆಗೋದಿಲ್ಲ. ಅವರೇ ಇಚ್ಛೆ ಪಟ್ಟು ಹೋಗಿರೋದ್ರಿಂದ ಅದನ್ನ ರದ್ದು ಮಾಡಿ ಅಲ್ಲೇ ಇಡ್ಸೋದಕ್ಕೆ ಆಗಲ್ಲ.
ಈ ಸರ್ಕಾರದಲ್ಲಿ ಪ್ರತಿ ವರ್ಷ ವರ್ಗಾವಣೆ ಪ್ರಕ್ರಿಯೆ ಇದೆ.
ಹಾಂ.
ಈಗ SSLC ಮಕ್ಕಳು ಏಯ್ತು ನೈನ್ತು ಅಂತ ಇಲ್ಲ, ಪ್ರತಿ ವರ್ಷ ವರ್ಗಾವಣೆ ಪ್ರಕ್ರಿಯೆ ಇದೆ.
ಅವರು ಹೋಗ್ಬೇಕು ಅಂತ ಹೋಗಿರೋದು ಯಾಕೆ ಗೊತ್ತಾ ಮೇಡಮ್?
ಟೀಚರ್ಸ್ ಬಯಸಿ
ಟೀಚರ್ ಹೆಡ್ ಮಾಸ್ಟರ್ ಟಾರ್ಚರಿಂದಾನೇ ಅವ್ರು ಬೇರೆ ಕಡೆ ಟ್ರಾನ್ಸ್ಫರ್ ಅವರಾಗಿ ಅವರು ಮಾಡ್ಕೊತಾ ಇದ್ದಾರೆ.
ಅದನ್ನ ಹೇಳಕ್ ಆಗೋದಿಲ್ಲ. ಅವರು ಲಾಂಗ್ ಸ್ಟ್ಯಾಂಡ್ ಅಂತ ಈಗ ಅವರು ಹೇಳ್ತಾರಲ್ಲ, ನಾನು 15 ವರ್ಷದಿಂದ ಇದ್ದೀನಿ, 20 ವರ್ಷದಿಂದ ಇದ್ದೀನಿ ಅಂತ. 10 ಇಯರ್ಸ್, 10 ವರ್ಷ ಆದ ತಕ್ಷಣ ಅದು ನೀವ್ ಹೇಳ್ಬೋದು, ಅವ್ರು ಚೆನ್ನಾಗಿ ವರ್ಕ್ ಮಾಡಿರ್ಬೋದು.
ಹೋಗಕ್ ಇಷ್ಟ ಇಲ್ಲ ಮೇಡಮ್ ಸಾರ್ಗೆ. ಭಾನುವಾರ ಕೂಡ ಸ್ಪೆಷಲ್ ಕ್ಲಾಸ್ ಮಾಡ್ಕೊಂತಾರೆ ಮೇಡಮ್.
ಆ ಶಾಲೆಯಿಂದ ಹೋಗೋವಾಗ ಅವ್ರು ಅರ್ಜಿ ಸಲ್ಲಿಸ್ಕೊಂಡಿದಾರಲ್ವಾ?
ಹಾ.
ಯಾವ್ದೇ ಕಾರಣ ಯಾವ್ದೇ ಇರ್ಲಿ, ಕಾರಣ ಯಾವ್ದಾದ್ರೂ ಇರ್ಲಿ, ಅವರು ಇಚ್ಛೆಪಟ್ಟು ಟ್ರಾನ್ಸ್ಫರ್ ತಗೊಂಡಿದ್ದಾರೆ, ಏನು ಮಾಡೋಕ್ಕಾಗಲ್ಲ.
ಇನ್ನು ಅವ್ರೇನು ಮಾಡಕ್ ಆಗಲ್ಲ ಅಲ್ಲಿ. ಇನ್ನೇನ್ ಮಾಡ್ತಾರೆ ಮೇಡಮ್? ಹೆಡ್ ಮಾಸ್ಟರ್ ತೆಗಿಯಕ್ಕಾಗತ್ತಾ?
ಅದ್ರ ಬದಲು ಇನ್ನೊಂದು ಟೀಚರ್ನ ಆಲ್ಟರ್ನೇಟ್ ಮಾಡೋಣ ಅವ್ರು.